ತರ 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 ಅದೇ ರತ್ನಕ, ಬೈಲಿ ಬಲೆ ಇಲ್ಲಿ. ಇವ ಅಕ್ಕ ಅವನು ಮನೆ ಕಳದ ಬಂದೆ ಈಗ ತಾನೇ, ಮನೆ ಕಳಕ್ ಬಿಡಕ್ಕಿಲ್ಲ. ಅಲ್ಲ ಕನಕ, ಅದೇ ಕಕ್ಕ ಹಿಂಗ ಗಾಬರಿ ಆಗಿದ್ದಿ? ಅದೇ ಕಲೆ, ಅವತ್ತು ರಾಗಿ ಸಿಟ ಮಿಲ್ಗಾಕ್ಸಿ ಮಡಗಿನಿ, ಅದ್ರೊಳಗೆಲ್ಲ ನೀರು ಚೆಲ್ಲೋಗಿ ಎಲ್ಲ ಬೂಶ್ ನೀರ್ಕೊಂಡು ಕೂತದಲ್ಲ. ನೀನು ಹಸಿರು ತಗೊಳ್ಳುವಾಗ ನೀರು ಪರ ಹಾರಿಸ್ತಾನೆ, ಮುಚ್ಚಿಡ್ಬೇಕು ತಾನೆ ನೀನು? ನಿಂಗೆ ಗೊತ್ತಿರ್ಬಿಲೆ ನಿನಗೆ? ನನಗೇನು ಅಕ್ಕ ಗೊತ್ತು? ನಾನು ಹಸಿಟ್ಟೆ ಮುಟ್ಟಿಲ್ಲ, ನೀನು ನನ್ನ ಮೇಲೆ ಮಾತ್ರ ಹೇಳ್ಬೇಡ ಕನಕ. ನಾನು ಮಾತ್ರ ಹಸಿಟ್ಟೆ ಮುಟ್ಟಿಲ್ಲ ನಿಜವಾಗ್ಲೂ. ಅದಕ್ಕೆ ನಂಗೆ ಇಟ್ಟು ಮಾಡಕ್ ಬಂದದಕ್ಕ. ನಾನು ಅದಕ್ಕೆ ಸಿಟ್ಟು ಮುಟ್ಟನೆ, ಅದಕ್ಕೆ ನೀನು ಬುಷ್ಣಿ ಹೆಚ್ಚಿಗೆ ಇಟ್ಕೊಂಡಿದ್ದಕ್ಕ. ಹೋಗು, ಒಂದು ನಾಲ್ಕೈದು ಸೇರಿ ಸೀಟು. ಅತ್ತೆ ಲೆಕ್ಕ ಕೇಳಿದ್ರೆ ಏನು ಹೇಳ್ಬೇಕು? ನಾಲ್ಕೈದು ಸೇರ ಸೀಟು ಅನ್ನ ಆಯ್ತದಲ್ಲ, ಅತ್ತೆ ಕೇಳಿದ್ರೆ ಬಿಟ್ಟದ ನಮ್ಮನ್ನ. ಹಾಂ, ಬಿಟ್ಟದ, ಏನು ಮಾಡಬೇಕು? ಏ ಅವ್ವ, ನೀನು ನಿನ್ನಿಂದಾಗಿ ನನ್ನ ಬಯಸ್ಬೇಡ ಕಣವ. ನಾವು ಹಗಲು ಸಂಜೆ ಅಂದ್ರೆ ಒಲೆ ಮುಂದೆ ಸಾಯ್ತೀನಿ ನಾನು. ಲೆಕ್ಕ ಕೇಳಿದ್ರೆ ನಾನು ಏನು ಕೊಡೋನೆ ನಾನು? ನೀನು ಯಾವ ಬದುಕು ತಗೊಂಡ್ರು ಮುಚ್ಚಕ್ಕಿಲ್ಲ, ಇಲ್ಲಾಂದ್ರೆ ಹಿಟ್ಟು ಸೊಪ್ಪು ಮಾಡೋಕ್ಕಿಲ್ಲ, ನಾನೇ ಮಾಡೋದು. ನಾನು ಒಂಚೂರು ಕೆಲಸನ ಅಚ್ಚುಕಟ್ಟಾಗಿ ಮಾಡ್ಕೊಟ್ಟು ಅದು ಇಲ್ಲ. ನಾವು ಹೇಳಿಲ್ವ ನಿನಗೆ, ಹಸಿಟ ಬಿಗೆ ಮುಚ್ಚಿ ಮಡ್ಗು, ಅದು ಈಗ ಮಳೆ ಹೊತ್ತು ನೀರು ಪರ ಹರಿದ್ರೆ ಬುಷ್ ನೀರ್ಕೊಂಡಂಗೆ ಆಯ್ತದೆ ಅಂತ. ನೀನು ಹಾಳಾದವಳು ಹಸಿಟ್ಟಿನ ಬಕೆಟ್ ಮೇಲೆ ನೀರು ಚೊಂಬು ನೀರು ಮಡಗಿದೆ, ನಾನೇ ನೋಡಿದೆ. ಅದು ಅಲ್ಲಿ ಚೆಲ್ಲೋಗಿ ಬೂಸ್ ನೀರ್ಕೊಂಡಿರ್ಬೇಕು. ನೀನು ಅದನ್ನ ಎತ್ತು ಮಡ್ಗೋ ಇಲ್ವೋ? ಅಲ್ಲ ಕನಕ, ನೀ ಏನು ಕೆಲಸನೇ ಮಾಡಿಲ್ಲ ಅಂತ ಕೂತಿದ್ದಲ್ಲಕ್ಕ ನೀನು. ಹಾಂ, ವಾತಾವರತಿ ಎದ್ರೆ ಬೆಳಗ್ತೀನಿ, ಕಸನ ತೊಡಿತೀನಿ, ಆಮೇಲೆ ತರಕಾರಿ ಕುಯ್ದು ಕೊಡ್ತೀನಿ, ಆಮೇಲೆ ಅಡುಗೆ ಮನೇಲಿ ಎಲ್ಲ ನೀವೇ ಸೀಟು ಮಾಡು ಅಂತಿದ್ದಿ, ಎಲ್ಲಾನು ಸೀಟ್ತೀನಿ. ನೀನು ಏನು ಮಾಡಿ ಒಂಚೂರು ಅಡುಗೆ ಮಾಡ್ತಿದ್ದೆ ಅಷ್ಟೇಯ. ನಾನು ನಿನಗೆ ಹೆಚ್ಚಾಗಿ ಕೆಲಸ ಮಾಡ್ತೀನಿ, ಆಮೇಲೆ ಬಟ್ಟೆನೇನು ಒಗಿತೀನಿ, ಹಾರಾಕ್ತೀನಿ. ಏನು ಕಮ್ಮಿ ಮಾಡೋನು ನಾನು? ಏನೋ ನನಗೆ ಆಗ್ಲಿಂದ ಅಡುಗೆ ಮಾಡೋದಂದ್ರೆ ಇಷ್ಟ ಇಲ್ಲ, ಅದಕ್ಕೆ ನಾನು ಅಡುಗೆ ಮಾಡೋಕೆ ಹೋಯ್ಕಿಲ್ಲ ಅಷ್ಟೇ. ಅದೊಂದಕ್ಕೆ ನೀನು ನನಗೆ ಏನು ಕೆಲಸನೇ ಮಾಡಲ್ಲ ಅಂತಿದ್ಯಲ್ಲ. ಅತ್ತೆ ಏನಂದದು? ಏನಂದಕ ಅತ್ತೆ? ಏ, ಅದಕ್ಕೆ ಕನಕ ಗಾದೆ ಹೇಳೋದು, ನಿಮ್ಗೆ ಎಷ್ಟೇ ಮಾಡಿದ್ರು ಒಳ್ಳೆಯವಳು ಅಂತ ಮಾತ್ರ ಅನ್ಕೊಳಕ್ಕಾಯ್ಕಿಲ್ಲ. ಏ, ಎಲ್ಲ ನೀನೇ ದಬಾಕ್ಬಿಟ್ಟಿ ಹಂಗಾರೆ, ನಾನು ಮಾಡೋದೇ ಅಲ್ವಾ? ನ್ಯಾರ ಮಾತಾಡು, ಅದೇನು ನಾನು ದಬಾಕ್ತೀನಿ ಅಂತ ಕೇಳೋದು? ನ್ಯಾರ ಮಾತಾಡು ನೀನು. ಬೇಡ ಬಿಡು, ನಾನೇ ಮಾಡ್ಕೊತೀನಿ. ನೀನು ಮಾಡೋ ಕೆಲಸ ನೀನು ಇಟ್ಟು ಮಾಡು. ಇಟ್ಟು ಮಾಡಕ್ಕೆ ಎಷ್ಟು ಕಷ್ಟ ಅಂತ ನನಗೆ ಗೊತ್ತು, ನಿನ್ಗೇನು ಗೊತ್ತು? ಮನೇಲಿ ಎಷ್ಟು ಜನಕ್ಕೂ ಮೂರೊತ್ತು ನಾನೇ ಸಾಯ್ಬೇಕು. ಏನೋ ಒಂದು ಕೆಲಸ ಮಾಡಿ ಮಾಡ್ಬಿಟ್ಟು ಹೊಂಟೋಯ್ತಿದ್ದಿ, ಒಂಚೂರು ಕಾಯಿ ತುರ್ಕೊಡಕ್ಕಿಲ್ಲ. ಒಂದು ತರಕಾರಿ ಕುದ್ರೆ ಕಾಯಿ ತುರಿಕಿಲ್ಲ, ಕಾಯಿ ತುರು ತರಕಾರಿ ಕುದಿಕ್ಕಿಲ್ಲ, ಅಳತೆ ಕೆಲಸ ಮಾಡ್ಬಿಟ್ಟು ಹೋಯ್ತಿದ್ದಿ. ಅಡುಗೆ ಅಂದ್ರೆ ಹಂಗೆ ಐಕ್ಲ ಕಣವ, ಎಲ್ಲಾನು ಮಾಡಬೇಕು. ಈಗ ನನಗೇನು ಗೊತ್ತಿಲ್ಲ, ನೀ ಏನು ಮಾಡಿಯೋ ಏನು ಮಟ್ಟಿಯೋ, ನಾಲ್ಕು ಸೇರ ಸಿಟ್ಟು ಬೂಸ್ಟ್ ಇಟ್ಕೊಂಡದೆ, ಅದು ಏನು ಮಾಡಿ ತಗೊಂಡು ಚೆಲ್ಲಿಯೋ ಇಲ್ಲ ಸಿಗಾಕಿಯೋ ನಂಗೆ ಗೊತ್ತಿಲ್ಲ. ಮಾತ್ರ ಅತ್ತೆ ಕೇಳ್ದಾಗ ಮಾಡಬೇಕು ಅಷ್ಟೇ ನೀನು. ಅಲ್ಲೇ ಅತ್ತೆಗೇನೋ ಗೊತ್ತಾಗ್ಬಿಟ್ಟು ಏನಾರು ಕೇಳಿದ್ರೆ ಮಾತ್ರ ಥರ ನಿನ್ನ ಮೇಲೆ ಹೇಳೋದು, ನಾನು ಮಾತ್ರ ನಿಷ್ಠುರ ಮಾಡಬೇಡ ನೀನು. ನಾನು ಹೋಗ್ಲಿ ತಾಳು, ನನ್ನ ತಂಗಿ ಹಂಗಲ್ವ ಇವಳುವೆ ಅಂತ ಅಂದ್ಬಿಟ್ಟು ಒಡಬಿಟ್ಟು ತಂಗಿ ಅಂತ ಅನ್ಕೊಂಡು ನಾನು ಮಾಡ್ಕೊಂಡು ಎಲ್ಲ ಕೆಲಸ ಹೋಯ್ತಾ ಇದ್ರು, ನೀನು ಹಿಂಗೆ ಬೈ ಮಾಡ್ತಾ ಇದ್ದಿಲ್ಲ ನೀನು. ಅವ್ವ, ನಿನ್ನ ಇಷ್ಟ. ನಾಳೆಗೆ ಇವತ್ತು ಬೆಳಗ್ತೀನಿ ತೊಳಿತೀನಿ ಅಂತಿದ್ದಿ. ಆಮೇಲೆ ಅತ್ತೆ ಅಂತದೆ, ಎಲ್ಲ ಕೆಲಸನೂ ನಿನ್ನ ಕೈಲೇ ಮಾಡಿಸ್ಕೊಂಡು ನಾನು ಎಲ್ಲ ಕುಂತವಳೆ ರತ್ನಿ, ಆಸ್ತಿ ಅಕ್ಕ ಮನ್ಗಳೆ ಅಂತ ಅನ್ಕೊಂಡ್ರು ಅನ್ಕೊಬಿಡ್ತದೆ. ಅತ್ತೆಗೆ ಮೊದಲೇ ಕಣ್ಣಿಲ್ಲ ಅವ ಅಮ್ಮನಿಗೆ. ನೀನು ಏನಾರೇ ಮಾಡು ಏನಾರೇ ಮಟ್ಟು ಮಾತ್ರ ನನಗೆ ಏನು ಅನ್ನಕ್ಕೆ ಬರ್ಬೇಡ, ಅನ್ನಕ್ಕೆ ಮಾತ್ರ ಬರಬೇಡ. ಅದು ಯಾವ ಗೋಳ ನನಗೆ ನಿಮ್ಮ ಕೈಲೆಲ್ಲ ಅನ್ಸ್ಕೊಳಕ್ ತೀಟ್ ಬಂದಿದ್ದ ನಂಗೆ ತೀಟೆ. ಹಾಂ, ತೀಟ್ ಬಂದಿದ್ದ, ಏನು ಮಾತಾಡಕ್ಕಿಲ್ಲ ನಾನು ನಿಮ್ಮ ಜೊತೆಗೆ. ಎಷ್ಟು ಒಳ್ಳೆಯವರು ಏನೇ ಮಾಡಿ ಜೀವ ಬಿಟ್ರುವೆ ನಿನ್ನ ಕೈಲಿ ಮಾತ್ರ, ನಿಮ್ಮ ಅತ್ತೆ ಕೈಲಿ ಮಾತ್ರ ಒಳ್ಳೇದು ಅನ್ಸ್ಕೊಳಕ್ಕಾಯ್ತಿಲ್ಲ. ಅಲ್ಲ ಕನಕ, ನಾನೇನು ಅನ್ಬಾರ್ದಂದೆ ಅಂತ ಹಿಂಗೆ ಆಡ್ತಾ ಇದ್ದೀನಿ ನೀನು. ನಾನಿಷ್ಟು ಅಂತಾರ ಕೆಲಸ ಮಾಡಿದ್ರು ನೀನು ಮಾಡಲ್ಲ ಅಂದ್ರೆ ನನಗೆ ಎಷ್ಟು ಬೇಜಾರಾಯ್ತಿಲ್ಲ. ಅತ್ಕಂಗೆ ಅಂದೆ ಕತ್ ಬಿಡು, ಅದಕ್ಕೆ ಅತ್ಕಂಗೆ ಬೇಜಾರು ಮಾಡ್ಕೊಂಡು ಇರೋದೇ ಹಿಂಗೆ. ನೀನು ಏನಾರನ್ನು ಏನಾರೇ ಬಿಡು, ನಮ್ಮನ್ನ ಏನು ಮಾತಾಡ್ಸಕ್ಕೆ ಗಿತಾಡ್ಸಕ್ಕೆ ಬರ್ಬೇಡಿ ಕಣ್ರವ. ಆದಷ್ಟು ಮಾಡ್ತೀನಿ, ನನ್ನ ಪಾಡನ್ನ ಇರ್ತೀನಿ. ನಿಮ್ಗೆ ಅನ್ನೋದು ಬೇಡ, ಏನು ಬೇಡ. ಅಲ್ಲ, ಅಚ್ಚುಕಟ್ಟಾಗೆ ಹಸಿಟ್ಟು ಮುಚ್ಕೋ, ಅಕ್ಕಿ ಮುಚ್ಕೋ, ಕಾಳು ಕಡಿಲ್ಲ ಮುಚ್ಚು ಮಡ್ಗು ಅನ್ನೋದು ತಪ್ಪ? ಹಂಗಂದಕ್ಕೆ ಹಿಂಗೆ ಮಾತಾಡ್ತಿದ್ಯಲ್ಲ ನೀನು, ಬಿಡು ಇನ್ನೇನ. ಎಲ್ಲ BP ಜಾಸ್ತಿ ಆಗ್ಬಿಟ್ಟದೆ ಅವಳಿಗೆ. ಥೂ, ನನಗೆ ಬೇರೆ ಅಡುಗೆ ಮಾಡೋದಂದ್ರೆ ರುಚ್ಚು. ಅದಕ್ಕೋಸ್ಕರ ನಾನು ಇವಳಿಗೆ ಕಾಲು ಬೀಳಬೇಕು, ನಾನು ಮಸ್ಕ ಹೊಡಿಬೇಕು, ಇಲ್ಲದೆ ಇರೋದ್ನೆಲ್ಲ ನೀವೇ. ಬಿಡವ, ನಿಮ್ಮ ಕೆಲಸ ನೀವು ಏನಾರೇ ಮಾಡ್ಕೊಳ್ಳಿ, ಏನಾರೇ ಮಟ್ಟಿ, ನನಗೆ ಏನು ಹೇಳಬೇಡ. ಅವಮ್ಮ ಯಾರು ಮಾಡೋರು ಯಾರು ಮಾಡ್ರು ಅಂತ ಕೇಳಕ್ಕಿಲ್ಲ, ಬಂದ್ಬಿಡ್ತಾಳೆ ಟೈಮ್ ಆದಕ್ಷಣ. ಆಯ್ತಾ ಆಯ್ತಾ ಅನ್ಕೊಂಡು ನಾನು ಹಿಂಗೆ ಅಂತೀನಿ. ಓ ಕೇಳಿ ನಿಮ್ಮ ಕಿರಿ ಸೊಸೆಯ, ನನ್ನೇನು ಕೇಳಿಡಕ್ಕೆ ಬರಬೇಡಿ, ನನ್ನ ಯಾಕೆ ಕೇಳಿರಿ, ನಮ್ಗೆ ಯಾರು ಮರ್ಯಾದೆ ಕೊಡೋರಿಲ್ಲ ಅಂತ ಅನ್ಬಿಡ್ತೀನಿ ನಾನು. ಸುಮ್ಕಿರಕ ಅದ್ಯಾಕಕ್ಕ ಇಷ್ಟಕ್ಕೆ ಬೇಜಾರು ಮಾಡ್ಕೊಂಡು? ನಾನೆಲ್ಲ ನಮ್ಮ ಸ್ವಂತ ಅಕ್ಕ ನೀನೇ ಅನ್ಕೊಂಡು ನಾನು ತಿಳ್ಕೊಂಡಿವ್ನಿ. ಬರೀ ಇಷ್ಟಕ್ಕೆ ನಿನಗೆ ಬೇಜಾರು ಮಾಡ್ಕೊತಿದ್ದಿಲ್ಲ. ನಾನು ಏನು ಅನ್ಬಾರ್ದಂದೆ, ಬೇಕಾದ್ರೆ ನಿನ್ನ ಕೈನೇ ಮುಗ್ದು ಬಿಡ್ತೀನಿ. ಈಗ ಕಾಲು ಕಟ್ಕೊತಿದ್ರಿ, ಇನ್ನೊಂದು ಗಳಿಗೆ ಜುಟ್ಟು ಹಿಡಿತಿದ್ರಿ. ನಾನು ನಿಮ್ಮ ನೋಡಿ ಸಾಕಾಗೇನಿ ಕತೆ. ನೀವೇನು ಹೇಳೋದು ಬೇಡಿ, ಏನು ಬೇಡಿ, ನಿಮ್ಮ ನಿಮ್ಮ ಪಾಡ ನೀವಿರಿ. ನಿಮ್ಮ ಬುದ್ಧಿ ಹೇಳೋದು ಬೇಡ, ಏನು ಬೇಡ. ಹಸಿಟ್ಟು ತಾನೇ ಮುಚ್ಕೊಂಡು ಮಡಿಕೊಂಡು ನಾನೇ ಸೀಟ್ಕ ಪಡ್ಕ ಮಡಿಕತ್ತೀನಿ. ಅತ್ತೆ ಬಂದಾಗ ಯಾಕೆ ಗೊತ್ತಾಯ್ತು ಅಡುಗೆ ಅಂತ ಕೇಳಿದಾಗ ಅಮ್ಮನ್ನ ಕರೆಕ್ಟಾಗಿ ಹೇಳ್ತೀನಿ. ನಿನ್ಗೆ ಹೇಳಕ್ ನಾನ್ಯಾರು? ನಾನ್ಯಾರು? ಏನು ಬರೀ ಅಷ್ಟು ಅಂದಿದ್ದಕ್ಕೆ ಏನು ಮೊಖವ ಗಡಿಗೆ ಮಾಡ್ಕೊಂಡು ಜಗಳಕ್ಕೆ ಬಂದ್ಬಿಟ್ಟಿಲ್ಲ ನೀನು? ಹಾಂ, ಅದಕ್ಕೆ ಕಣವ ಹೇಳೋದು, ಏನಾದ್ರು ಆರೋಗ್ಯತಿರು ಒಂದಕ್ಕಿಂತ ಬಾಳಕಿಲ್ಲ ಅಂತ ಇನ್ನೇತ್ ಕೇಳೋರು. ಅವ ನಿಮ್ ಜೊತೆ ಮಾತಾಡಿ ನನಗೆ ಪ್ರಯೋಜನ ಇಲ್ಲ ಬಿಡು. ಅದೇ ಕಾಕ ಇಷ್ಟು ಆಟ ಮಾಡಿ ನೀನು, ನಾನು ಏನು ಅನ್ಬಿಟ್ಟೆ ಅಂತ ಹಿಂಗೆ ಆಟ ಮಾಡ್ತಾ ಇದ್ದೀ? ತಪ್ಪಾಯ್ತು ಕಣಕ, ರಾಗಿ ಸಿಟ್ಟು ನಾನೇ ಮುಚ್ಚಿ ಮಾಡಬೇಕಾಯ್ತು, ತಪ್ಪಾಯ್ತು ಕಣಕ. ಇನ್ನೊಂದ್ಸತಿ ನಾನು ಹಿಂಗೆ ಮಾಡಕ್ಕಿಲ್ಲ, ಇನ್ನು ಮುಂದಕ್ಕೆ ಹಿಂಗೆ ಮಾಡಕ್ಕಿಲ್ಲ ಕಣಕ. ನೀನು ಹೇಳ್ದಂಗೆ ಕೇಳ್ಕೊಂಡು ಹೋಯ್ತೀನಿ. ನಡಿಯಕ್ಕ, ಹಸಿಟ ನಡಿ, ಒಂದು ಏನಾರು ತಿರಿ ಕೊಟ್ಟನು. ಸರಿ ಬಾ, ಗಂಟು ಗಂಟೆ ನನ್ನ ಮೇಲೆ ಎತ್ಬಿಟ್ಟು ಒಂದು ಬೋಸಿಗೆ ಹಾಕು, ಏನೋ ಗ್ವಾಗರಿತಿದಿ ಪಾಪ ಅಂತ. ಬೋಸಿಗೆ ಹಾಕ್ಬಿಟ್ಟು ಹೊಸ ಬಂದಕ್ಷಣ ನೀರು ಬಿಡು, ನೀರು ಉದ್ಬಿಟ್ಟು ಹಸಿ ಕುಡಿಸ್ಬಿಡೋದ. ಅತ್ತೆ ಸಿಟ್ಗೆ ಸಿಟ್ಟು ಲೆಕ್ಕ ಕೇಳಿದ್ರೆ ನೀನೇ ಹೇಳ್ಬೇಕು. ಸರಿ ಬಿಡಕ್ಕ, ಅದು ನಾನೇ ಹಂಗ ಮಾಡ್ತೀನಂತೆ. ಪಾಪ ನಿನ್ಗೂ ಬೇಜಾರು ಮಾಡ್ಬಿಟ್ಟೆ ಕಣಕ್ಕ ನಾನು. ಇನ್ನೊಂದ್ಸತಿ ನಿನ್ನ ಜೊತೆಗೆ ಹಿಂಗೆ ಮಾತಾಡಕ್ಕಿಲ್ಲ ಅಕ್ಕ. ಅಕ್ಕ ಇಷ್ಟೊಂಥರ ಬೇಜಾರು ಮಾಡ್ಕೊತದೆ ಅಂತ ಅನ್ಕೊಂಡಿದ್ದಿಲ್ಲ, ಇಲ್ಲಾಂದ್ರೆ ನಾನು ನಿನ್ಗೆ ಹಂಗೆ ಅನ್ನಕ್ಕೆ ಹೋಯ್ತಿದ್ದಿಲ್ಲ ಕಣಕ್ಕ. ಏನು ಬೇಜಾರು ಮಾಡ್ಕೋಬೇಡ, ಇನ್ನು ಮುಂದಕ್ಕೆ ನಾನು ಚೆನ್ನಾಗಿ ಮಾಡ್ಕೊ ಹೋಯ್ತೀನಿ. ಪಾಪ ಇಷ್ಟೊಂಥರ ಗ್ವಾಗರಿತಲ್ಲ, ನಾನೇ ಕೋಪ ಮಾಡ್ಕೋಬೇಕು. ಹಂಗಲ್ಲ ಕಂತಾರ, ನನಗೂ ನಿನ್ ಕಂಡ್ರೆ ಹೊಟ್ಟೆ ಉರಿತದೆ, ಇಲ್ಲ ಅಂತಲ್ಲ. ನನಗೆ ತಿರ್ಕೊಂಡು ಮಾತಾಡಿದ್ರೆ ಭಾರಿ ಕೋಪ ಗೊತ್ತಾ? ಬೇಕಾದ್ರೆ ಕೆಲಸ ನಾನೇ ಮಾಡ್ಬಿಡ್ತೀನಿ. ನನಗೆ ತಿರುಗಿ ಗಿರಿಕೊಂಡು ಮಾತಾಡೋದು ಅಂದ್ಬಿಟ್ರೆ ಭಾರಿ ಕೋಪ ಬಂದ್ಬಿಡ್ತದೆ. ಹತ್ಕಂಗೆ ಕತೆ, ಇದು ಬೇಜಾರು ಮಾಡ್ಕೋಬೇಡ. ಸರಿ ಬಿಡಕ್ಕ, ನಾನೇ ಬೇಜಾರು ಮಾಡ್ಕೊಳ್ಳ. ರತ್ನಿ, ಏನು ನಾಳಿಕೆ ಒಂದು 10 ಗಂಟೆ ಮೇಲೆ ಒಂಚೂರು ರೆಡಿಯಾಗಿ ಮಾಲ್ ನೋಡ್ಕೊಬರಕ್ ಹೋಗ್ಬೇಕಾಯ್ತದೆ. ಏನಾಗಿರ್ತದೆ? ಅದಕ್ಕೆ ಹುಷಾರಿಲ್ವಾ? ಹಂಗಲ್ಲ ಕಣ್ರವ, ಹಂಗಲ್ಲ, ಕುಳ್ಳುನ್ಗೆ ತಂದ್ಕೊಳ್ಳೋದಂತ ಎಲ್ಲವೂ ಮಾತಾಡ್ಕೊಂಡವ್ರೆ. ಎಲ್ಲ ಮಾತಾಡ್ಕೊಂಡವ್ರೆ ಅಂತಿದ್ರಿ, ನಿಮ್ಗೆ ಇಷ್ಟ ಇಲ್ವಲ್ಲ? ಎಲ್ಲ ಮಾತಾಡ್ಕೊಬಿಟ್ರೆ ನಡೆದ್ಬಿಟ್ಟದ ಅದು. ನಮ್ಮ ಮನೇಲಿ ನಿಮ್ದೇಪ ಮುಖ್ಯವಾಗಿ, ನೀವೇ ಮಾತಾಡಿಲ್ಲ ಅಂದ್ರೆ ಹೆಂಗ್ ನಡೆದದು? ಸುಮ್ಕಿರಕ, ಅತ್ತೆ ಕಾಳು ಕಂಡ್ರೆ ಐಕಿಲ್ಲ ಕತೆ. ಎಲ್ಲ ಎಲ್ಲ ರೆಡಿ ಮಾಡ್ಕೊಂಡಿರ್ಬೇಕು.
ಕೆವಡಮ್ಮ, ಮಾವಯ್ಯ, ಆಮೇಲೆ ಕುಳ್ಳ ಎಲ್ಲವ ಎಲ್ಲ ಹಂಗಿರ್ಬೇಕು. ಅದಕ್ಕೆ ಹಂಗೆ ಅತ್ತೆ ಮಂಗ ಅಂತದೆ ಕತೆ. ಅತ್ತೆ ಅಮ್ಮಗಳು ಕಂಡ್ರೆ ಐತಿಲ್ಲ, ಅವಳು ನೆಳ್ ಬೀಳಕ್ಕೂ ಐಕಿಲ್ಲ ಅಲ್ವತ್ತೆ? ಅವ್ವ, ಋಣ ಸಂಬಂಧ ನಾನು ಅಂದೇ ಇಲ್ಲ ಅಂತಲ್ಲ, ಇಷ್ಟು ದಿವಸ ಬ್ಯಾಡ ಅಂತಿದೆ. ಈಗ ಋಣ ಸಂಬಂಧ ಕಣವ, ಕುಳ್ಳನುವೆ ಅವಳನ್ನೇ ಆಗ್ಲಿಂದ ಮೆಚ್ಕೊಂಡಿರೋನು. ಅವನು ನಮ್ಮ ಜೊತೆ ಹೇಳ್ಕೊಂಡಿಲ್ಲ, ಮಾಡ್ಕೊಂಡಿಲ್ಲ. ಈಗ ಕೆವಡಮ್ಮನ ಜೊತೆ ಹೇಳವನೆ, ಅವಳನ್ನ ಆಗ್ಲಿಂದ ನಾನು ಮೆಚ್ಕೊಂಡಿವ್ನಿ, ಮೆಚ್ಕೊಂಡು ಅವಳನ್ನೇ ಮದುವೆ ಮುಂದೆ ಆದ್ರೆ ಆಗೋದು ಅಂತ. ಇನ್ಯಾಕೆ, ಅವ್ರವ್ರ ಇಷ್ಟ ಪ್ರಕಾರ ಅವ್ರ ಜೀವನ ಮಾಡ್ಕೊಳ್ಳಿ, ಏನು ಮಾಡೋಕ್ಕಾಯ್ತಿಲ್ಲ. ಮನೇಲಿ ಇವತ್ತು ಮುಸತ್ ಮದುವೆ ನಡಿಬೇಕಿತ್ತು, ಯಾವುದು ನಡೆದಿಲ್ಲ. ಅದಕ್ಕೆ ಮದುವೆ ಮಾಡಿ ಮುಗಿಸ್ಬಿಡೋದು ಅನ್ಕೊಂಡಿವಿ. ಇನ್ನೇನು ಮಾಡೋಕ್ಕದು? ಇಷ್ಟು ಫಸ್ಟ್ ಮದುವೆ ಆಗೋನೆ ಅವನು, ಇಷ್ಟಪಟ್ಕೊಂಡವನೇ, ನನಗೇನ? ನನಗೇನು ಪಟ್ ಪಟ್ನ ನಡಿಕೆ. ಹೋಯ್ತೀನಿ ಒಂದೆಡ ಇವವಲವ ಗುಂಡು ಮಲ್ಲಿಗೆ ಕುಯ್ಕೊ ಬರ್ತೀನಿ. ಕಟ್ಕೊಂಡು ಮಡಿಕೊಳ್ಳಿ, ಸೀರೆ ಪರೆ ಉಟ್ಕೊಂಡು ತಕೊಂಡು ಹೋಗಿ ನೋಡ್ಕೊಂಡು ಬರೋಕಾಯ್ತದೆ ಅಲ್ವಾ? ನಾನು ಬರೋಕ್ಲಕತ್ತ ಹೋಗಿ, ನನ್ನ ಕೆಲಸದೇ ಮನೇಲಿ. ನಾಳೆ ಬೇರೆ ವಾರ ಮಾಡಬೇಕು, ಬೆಳಗ್ಬೇಕು, ತೊಳಿಬೇಕು, ದುಂಬಡಿಬೇಕು, 12 ಕೆಲಸಗಳವೆ. ಹೋಗಿ ನೋಡ್ಕೊ ಬನ್ನಿ ಹೋಗಿ. ಇಲ್ಲ ಏನೋ ಬಸ್ಗೆ ಹೋಯ್ತಿದ್ರವ, ಬಸ್ಗೆ ಹೋಯ್ತಿದ್ರ ಮನೆ ಮುಂದ್ಕೊಂಡು ಬರಕ್ಕುವೆ. ಓ, ಆಚೆಗೆ ಕಾಲಾಕಿ ರೋಡ್ ದಾಟ್ತಾರೆ ಅವ್ರ ಮನೆ, ಅದೆಷ್ಟೊತ್ತು ಮಾಡ್ಕೊಳ್ಳಿವ್ರಂತ ಇದು ಮಾಡಿ. ನಸ್ರಾಣಿ ನಸ್ರಾಣಿ ನಾಟಕ ನಾಟಕ, ಸುಳೆ ಪುಟಿ ಆಡ್ತಾಳ, ಸುಳೆ ಪುಟಿ ಲಕ್ಕನಕ. ಅಯ್ಯೋ ಅಯ್ಯೋ, ಈಗಲೇ ಈ ಥರ ನಾಟಕ ಆಡ್ತಾಳಲ್ಲ ಅತ್ತೆ. ಮಾನ ಮರೀತಿದ್ದ, ಮಾನ ಮರೀತಿ ಇವಳಿಗೆ. ಚೂರರೆ ಮಾನ ಮರೀತಿದ್ರೆ ಹಿಂಗೆ ಆಡ್ತಿದ್ದಿಲ್ಲ ಯಾವತ್ತೋ ಇದಾಗಳು. ಇವ್ರ ಮಗಳು ಓದ್ಲಲ್ಲ, ಆಗ್ಲೇ ಸಾಯೋಳು ಮಾನ ಮರ್ಯಾದೆ ಅನ್ನೋದಿದ್ರೆ. ಚೂರರೆ ಮಾನ ಮರ್ಯಾದಿದ್ದ. ಅಯ್ಯೋ ಅಯ್ಯೋ ಅಯ್ಯೋ, ನಮ್ಮ ಅವ್ವ ಅಪ್ಪಾಗಿದೆ ಪ್ರಾಣನೇ ಬಿಟ್ಬಿಡೋರು. ಹಂಗಿದೆ ನೋಡಿ, ಹಂಗಿದೆ, ತೊಳೆ ತೊಳೆ ತುಣ್ಣಂಗೆ. ನಮ್ಮ ಜೀವ ಹೋದ್ರು ಅವ್ರ ಮನೆ ಎಂತಾರಲ್ಲ ಅಂತ ಅಂದ್ಬಿಟ್ಟವಳು. ಈಗ ತಾನೇ ಕುಣಿತಾ ಕೂತವಳೆ ತಾನೇ. ನನಗೇನು, ಹೆಂಗಾರ ಬರ್ರಿ, ಮಾಡ್ಕೊಂಡ್ ಬರ್ರಿ, ಸಾಯ್ಲಿ ತಕೋ. ಏನು ನನಗೇನು, ನಾನು ಮಾತ್ರ ಏನೋ ತಾರ ಹಂಗೆ ಗೊತ್ತಿಲ್ಲ ಹೋಗ್ತಾನ ಅಂದ್ಬಿಟ್ಟು ಮಾಡಿ ಗಿಡಿ ಕೊಡ್ತಿದ್ದೆ. ಅವಳು ಬಂದ್ಮೇಲೆ ನಾನು ನಿನ್ನಂಗೆ ಸಣ್ಣ ಪುಟ್ಟ ಕೆಲಸ ಮಾಡ್ಕೊತೀನಿ ಬಿಡ್ತೀನಿ ಅಡುಗೆಗೆ. ಅದು ಹೆಂಗೆ ಮಾಡಲು ನೋಡೇ ಬಿಡ್ತೀನಿ. ಆದ್ರೂ ಯಾಕ ಅತ್ತೆ ಈಗಲೇ ಖುಷಿ ಆಗೋಳೆ, ಆಮೇಲೆ ನಮ್ಮ ಸರಿಯಾಗಿ ನೋಡ್ಕೊಳಕಿಲ್ಲ ಕನಕ. ಸುಮ್ ಕೂತ್ಕೋ, ಅವಳಿಗೆ ಇಷ್ಟನೂ ಇಲ್ಲ ಏನೂ ಇಲ್ಲ ಕತೆ, ಮೇಲಂಗಿರೋದು. ಅವಳು ಬಂದು ಕೂಗೋದಿರ್ಲಿ, ಅವಳು ಮದುವೆ ಆದ್ರ ತಾನೇ ಸರಿಯಾಗಿ ಮಾಡೋದ. ನೀ ಹೇಳಂಗ ಹಂಗೆ ಮಾಡ್ಬೇಕು ಕನಕ. ಈ ಮನೆಗೆ ಮಾತ್ರ ಅವಳು ಮದುವೆ ಆಗ್ಬಿಡ್ತು ಕನಕ. ಅತ್ತೆನೇ ಬೇಡ ಅನ್ಬೇಕಳು, ಹಂಗೆ ಮಾಡು. ನೀನು ಹಿಂಗೆ ಅಂತಿದ್ದಿ, ಅತ್ತೆ ನಿನ್ನ ಮಾತು ಕೇಳಬೇಕಲ್ಲ, ಹೇಳಂಗೆ ಮಾಡ್ಕೋಬೇಕು ನಾವು. ಎಲ್ಲಿ ಕೇಳ್ಬಿಟ್ಟಳು ಅವಳು? ಅವಳು ಸಾಮಾನ್ಯ ಮುದುಕಿ ಅವಳು. ಸುಳೆ ಪುಟಿ ಸುಳೆ ಪುಟಿ ಹೇಳಕ್ಕಿಲ್ವಂಗ ಆಡ್ತಾಳೆ. ನಾ ಕೇಳ್ಕೋಬೇಕು ಹೆಂಗೆ, ನಮ್ಮ ಮಾತು ಕೇಳಂಗೆ ನಾವು ಹತ್ರ ಕೇಳ್ಕೋಬೇಕು, ಸರಿಯಾ? ಎಳೆಯೋದು ಹೆಂಗೆ ಏನು ಅಂತ ನಾನು ಹೇಳ್ಕೊಡ್ತೀನಿ ನಡಿ. ಈಗ ನಮ್ಮ ಮನೆ ಕರ್ಕೊ ಬಂದ್ಬಿಟ್ರೆ ಆಮೇಲೆ ಎಲ್ಲ ಅವ್ರಿಗೆ ಆಳ್ಕೆ ಆಗ್ಬಿಡ್ತದೆ ಕನಕ. ಹಂಗೆ ಸುಮ್ಮನಿರು, ನಾನೇ ಸುಲಭ ಬಿಟ್ಬಿಡಕ್ಕಿಲ್ಲ ಕತೆ. ಅಕಸ್ಮಾತ್ ಅವಳು ನಮ್ಮ ಮನೆ ಮದುವೆಗೆ ಬಂದ್ಬಿಟ್ರೆ ಚೆಂದಾಗಿ ಅರ್ದು ಬಿಡ್ತೀನಿ ಅವಳನ್ನ. ಅವಳಿಗೆ ಓಡ್ಬಿಡ್ಬೇಕು ಮನೆ ಬಿಟ್ಬಿಟ್ಟು, ಇನ್ನೊಂದ್ಸತಿ ಇಲ್ಲಿ ಇರಬಾರ್ದು, ನಿಂತ್ಕೋಬಾರ್ದು, ಆ ಥರ ಅರ್ದು ಬಿಡ್ತೀನಿ ಹಂಗೆ. ಅಕ್ಕ, ಅವ ಇನ್ನೊಂದು ಪ್ಲಾನ್ ಕನಕ. ಬತ್ತಾ ಇರ್ತಾಳಲ್ಲ, ಆಗ ಏನಾದರೂ ಮಾಡಿ ಎದುರಿಸ್ಬಿಡಕ. ಹಂಗೆ ಮಾಡಕತ್ತೆ ಸಾಕು. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ನೋಡೋಕ್ಕೆ ಧನ್ಯವಾದಗಳು. ಹಂಗೆ ಎಲ್ಲರಿಗೂ ನಮಸ್ಕಾರ.